ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಮಾ ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭ ಮೂರನೇ ದಿನ ಶಾರದಾ ಶರನ್ನವರಾತ್ರಿ, ಶನಿವಾರ ಕೂಡ. ಶನಿವಾರ ಅಂದ ತಕ್ಷಣ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ, ಶನಿ ಮಹಾತ್ಮ ಶನಿ ಮಹಾತ್ಮ ಅಂತ. ಆ ಶನಿ ಮಹಾತ್ಮ ಕೂಡ ದೇವಿಯ ಆರಾಧನೆ ಮಾಡುವಂಥವ್ರಿಗೆ ಅನುಗ್ರಹವನ್ನು ಮಾಡ್ತಾನೆ. ಹೇಗಪ್ಪ ಅಂತಂದರೆ, ತೃತೀಯಂ ಚಂದ್ರಘಂಟೇತಿ, ಚಂದ್ರಘಂಟ ಅನ್ನೋ ದೇವಿಯ ಆರಾಧನೆ. ಈ ದೇವಿಯ ಒಂದು ಔಪಾಸನೆಯಿಂದ ಬಹಳ ವಿಶೇಷವಾದ ಫಲ ನಮಗಾಗತ್ತೆ. ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹ ವಿಶೇಷವಾದ ದಿನ. ಈ ದಿನ ಏನು ಮಾಡಬೇಕಪ್ಪ ಅಂತಂದರೆ, ಮೆಣಸು ಮೆಣಸು ಕಾಳು ಮೆಣಸು ಗೊತ್ತಿರುತ್ತೆ ನಿಮಗೆ. ಆ ಮೆಣಸಿನ ಅನ್ನವನ್ನು ಮಾಡಿದ್ರೆ, ಮೆಣಸನ್ನು ಪುಡಿ ಮಾಡಿ ಅನ್ನದ ಜೊತೆಯಲ್ಲಿ ಒಗ್ಗರಣೆ ಹಾಕಿ ಆ ದೇವಿಗೆ ನಿವೇದನೆ ಮಾಡೋದು. ಅದರ ಜೊತೆಯಲ್ಲಿ ಸಾಧ್ಯ ಆದರೆ ಪುಳಿಯೋಗರೆ ಮಾಡುವಂಥದ್ದು. ಈ ಪುಳಿಯೋಗರೆ ಈ ಎಳ್ಳೆ ಎಳ್ಳೆಣ್ಣೆಯಿಂದ ಮಾಡಿರುವಂತಹ ಒಂದು ಪದಾರ್ಥ. ಇದನ್ನು ಹಂಚೋದ್ರಿಂದ ಶನೈಶ್ಚರ ಪ್ರೀತನಾಗ್ತಾನೆ. ನಮಗೆ ಹಂಚಕ್ಕಾಗಲ್ಲ ಸ್ವಾಮಿ, ನೈವೇದ್ಯ ಮಾಡಬೇಕಾ, ಮಾಡ್ತೀವಿ, ಅದೇ ಮಾಡಿ. ಅವತ್ತಿನ ದಿನ ಶನಿವಾರದಲ್ಲಿ ಪುಳಿಯೋಗರೆ ಆಗಲಿ ಅಥವಾ ಮೆಣಸಿನ ಅನ್ನವನ್ನಾಗಲಿ ನಾವು ದೇವಿಗೆ ಪ್ರಾರ್ಥನೆ ಮಾಡಿಟ್ಟಾಗ, ಅದರಲ್ಲಿ ನವರಾತ್ರಿಯಲ್ಲಿ ಮೂರನೇ ದಿನ ಮೂರು ಪ್ರದಕ್ಷಿಣೆ ನೂರು ಜನುಮದ ಪಾಪವನಾಶಿಪುದು ಅಂತ ಯಾವಾಗಲೂ ನಮ್ಮ ಗುರುಗಳು ಹೇಳೋರು. ಆ ಮೂರು ಪ್ರದಕ್ಷಿಣೆ, ಮೂರು ಅನ್ನೋ ಸಂಕೇತ ಬಹಳ ವಿಶೇಷವಾಗಿರುವಂತಹ ಸಂಕೇತ. ನಮ್ಮ ಜೀವನ ಅನ್ನೋ ಪದ ಮೂರು. ಆ ಜೀವನದಲ್ಲಿ ಜೀವನದ ಪ್ರಾರಂಭ ಜನನ ಅನ್ನೋದು ಮೂರೇ ಅಕ್ಷರ, ಅಂತ್ಯ ಮರಣ ಅನ್ನೋದು ಮೂರೇ ಅಕ್ಷರ, ಅದರ ಮಧ್ಯದಲ್ಲಿ ನಡೆಸುವಂತಹ ಸಂಸಾರ ಅನ್ನೋದು ಮೂರೇ ಅಕ್ಷರ. ಮನುಷ್ಯನಿಗಿರೋದು ಮೂರೇ ಗುಣ, ತ್ರಿಗುಣ ಸತ್ವ ರಜ ತಮೋಗುಣ. ಹಾಗೆ ಮನುಷ್ಯ ಇರೋದು ಕಾಯ ವಾಚ ಮನಸ.
ಹೀಗೆ ಹೇಳ್ತಾ ಹೋಗ್ತಾ ಇದ್ದರೆ ಸುಮಾರು ವಿಚಾರಗಳನ್ನು ನಾವು ಹೇಳ್ತಾ ಹೋಗ್ಬೋದು. ಅಂತಹ ಒಂದು ಮೂರಕ್ಕೆ ಪ್ರಶಸ್ತವಾದಂತಹ ಸ್ಥಾನ ಇದೆ. ಆ ಮೂರನೇ ದಿನ ಶನಿವಾರ ಬಂದಿದೆ. ನಮಗೆಲ್ಲರಿಗೂ ಕೂಡ ಆ ಶನೈಶ್ಚರನ ಒಂದು ಅನುಗ್ರಹವಾಗೋದಕ್ಕೆ, ಹಾಗೆ ಚಂದ್ರಘಂಟಾದೇವಿಯ ಒಂದು ಕೃಪಾಶೀರ್ವಾದದಿಂದ ಮನೆಯಲ್ಲಿರತಕ್ಕಂತಹ ದಾರಿದ್ರ್ಯ ದೋಷಗಳ ನಿವಾರಣೆ ಆಗೋದಕ್ಕೆ, ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳ ನಿವಾರಣೆ ಆಗೋದಕ್ಕೆ ಮೆಣಸಿನ ಅನ್ನವನ್ನು ಮಾಡಿ, ಮೆಣಸು ತುಪ್ಪವನ್ನು ಹಾಕಿ ಅನ್ನವನ್ನು ನೈವೇದ್ಯ ಮಾಡಿ. ನಿಮಗೆಲ್ಲ ಗೊತ್ತಿರುತ್ತೆ, ನಾನೇನು ಹೇಳ್ಕೊಡೋದು ಬೇಡ. ಒಗ್ಗರಣೆಯಲ್ಲಿ ಮೆಣಸಿನ ಪುಡಿಯಾಗಲಿ ಅಥವಾ ಕಾಳು ಮೆಣಸನ್ನು ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಅನ್ನವನ್ನು ಕಲಸಿ ನೈವೇದ್ಯ ಮಾಡಿ. ಖಂಡಿತವಾಗ್ಲೂ ಮನೆಯಲ್ಲಿರತಕ್ಕಂತಹ ಪ್ರಾರಬ್ಧ ಕರ್ಮಗಳು, ದೃಷ್ಟಿ ದೋಷಗಳ ನಿವಾರಣೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.